Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಕೀರ್ತನೆ ನಲವತ್ತನೆಯ ಅಧ್ಯಾಯ ಐದನೆಯ ವಚನದಲ್ಲಿ, ನಮ್ಮ ಹಿತಕ್ಕಾಗಿ ನೀನು ಮಾಡಿದ ಆಲೋಚನೆಗಳು, ಅದ್ಭುತ ಕಾರ್ಯಗಳು ಎಷ್ಟೋ ವಿಶೇಷವಾಗಿವೆ. ಆಮೇನ್. ಹೌದು ಪ್ರಿಯ ದೇವ ಜನರೇ, ಒಮ್ಮೆ ತಿಳ್ಕೊಳ್ಳಿರಿ, ಬಲಿಷ್ಠರು, ಶ್ರೀಮಂತರು ಬಡ ಜನರ ಬಗ್ಗೆ ಎಂದಿಗೂ ಯೋಚಿಸದೇ ಇರಬಹುದು. ಅವರನ್ನು ಶೋಧಿಸುವುದು ಮತ್ತು ದಬ್ಬಾಳಿಕೆಯನ್ನು ನಡೆಸುವುದನ್ನು ಹೊರತುಪಡಿಸಿ ಅವರ ಉದ್ದೇಶಗಳನ್ನು ಕೇಳುವವರಲ್ಲ. ಆದರೆ ಸರ್ವಶಕ್ತನಾದ ದೇವರು ಅವರ ಬಗ್ಗೆ ನಿರಂತರವಾಗಿ ಯೋಚಿಸುತ್ತಾನೆ ಮತ್ತು ಆತನನ್ನು ನಂಬುವವರಿಗೆ ಉನ್ನತವಾದ ಅದ್ಭುತ ಕಾರ್ಯಗಳನ್ನು ನಡೆಸುತ್ತಾನೆ. ಆಮೇನ್. ಹೌದು ಪ್ರಿಯ ದೇವಜನರೇ, ಆತನು ನಮ್ಮ ಹಿತಕ್ಕಾಗಿ ಮಾಡಿದ ಆಲೋಚನೆಗಳು, ಅದ್ಭುತ ಕಾರ್ಯಗಳು ಎಷ್ಟೋ ವಿಶೇಷವಾಗಿವೆ. ಅವುಗಳನ್ನು ವಿವರಿಸಿ ಹೇಳುವುದು ಅಸಾಧ್ಯವು. ಅವು ಅಸಂಖ್ಯಾತವಾಗಿವೆ. ಪ್ರಿಯ ಸಹೋದರರೇ, ಆತನ ಆಲೋಚನೆಗಳ ಪ್ರಕಾರ ನಿಮ್ಮ ಜೀವಿತದಲ್ಲಿ ಮಾಡುವ ಅದ್ಭುತ ಕಾರ್ಯಗಳನ್ನು ನೀವು ನೋಡೇ ನೋಡುವಿರಿ. ಏಕೆಂದರೆ ಆತನು ನಿಮ್ಮ ಹಿತಕ್ಕಾಗಿ ಮಾಡಿದ ಆಲೋಚನೆಯು ಎಷ್ಟೋ ವಿಶೇಷವಾಗಿವೆ. ಅವನ್ನು ನೀವು ಕಣ್ಣಾರೆ ಕಂಡು ಕಿವಿಯಾರೆ ಕೇಳೇ ಕೇಳುವಿರಿ. ಆಮೇನ್. ಹೌದು ಪ್ರಿಯ ದೇವ ಜನರೇ, ಒಮ್ಮೆ ಜಾಗ್ರತೆಯಿಂದ ಕೇಳಿರಿ. ನಿಮ್ಮನ್ನು ಅನೇಕ ಕಷ್ಟ ನಷ್ಟಗಳಿಗೆ ಗುರಿ ಮಾಡಿದ ಆತನೇ ಪುನಃ ಉಜ್ಜೀವಿಸ ಮಾಡಿ ನಿಮ್ಮನ್ನು ಭೂಮಿಯ ಅಧೋಭಾಗದಿಂದ ಮೇಲೆತ್ತುವನು. ಭಯಪಡಬೇಡಿರಿ, ಆ ದಿನವು ನಿಮ್ಮ ಮುಂದೆಯೇ ಇದೆ. ಆಮೇನ್. ಹೌದು ಪ್ರಿಯ ಸಹೋದರರೇ, ನಿಮ್ಮ ಆಲೋಚನೆಗಳ ಪ್ರಕಾರ ನಡೆಯದಂತೆ ದೇವರು ನಮ್ಮ ಹಿತಕ್ಕಾಗಿ ಮಾಡಿದ ಆಲೋಚನೆಗಳ ಪ್ರಕಾರ ನಡೆಯಿರಿ. ಆತನು ಮಾಡಿದ ಆಲೋಚನೆ, ಅದ್ಭುತ ಕಾರ್ಯಗಳು ಎಷ್ಟೋ ವಿಶೇಷವಾಗಿವೆ. ಆಮೇನ್.
ಅಪ್ಪ ಎಂದು ನಾ ಕೂಗಲು ಹತ್ತಿರವಿರುವಂತೆ ಓಗುಡುವೆ. ಆಪತ್ತು ನನ್ನನ್ನು ಮುತ್ತಿದಾಗಲೂ ವಿಪತ್ತಿನಿಂದ ನನ್ನ ಕಾಪಾಡಿದೆ. ಏಸಪ್ಪ ನನ್ನಪ್ಪ.